ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದಲ್ಲಿ ಬ್ರಹ್ಮೋತ್ಸವ ನಡೆದ ಸಂದರ್ಭ ಮತ್ತು ಎಲ್ಲ ಕಾರ್ಯಕ್ರಮ ಈ ವಿಡಿಯೋ ಮೂಲಕ ನೋಡಿ. From HN Keshavan, Hulikal. 29/4/2024ರಂದು ವಿಜೃಂಭಣೆಯಿಂದ ರಾಜಬೀದಿಯಲ್ಲಿ ಮೆರವಣಿಗೆ ಭಗವಂತನ ರಥೋತ್ಸವ ನಡೆಯಿತು. ಈ ಮೂಲಕ ನೋಡಿ ನೀವು ಆನಂದ ಪಡಿ ಎಂದು ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. HN Keshavan, Hulikal. 28/4/2024ರಂದು ಹಿಂದಿನ ದಿವಸ ಈ ಕಾರ್ಯಕ್ರಮಗಳು ನಡೆಯಿತು. ವೀಕ್ಷಿಸಿ ವಿಡಿಯೋ ಮೂಲಕ. ಧನ್ಯವಾದಗಳು.
ಗೋವಿಂದ.
ಚೆನ್ನಾಗಿ.
ನಮಸ್ತೆ.
ಆ ಯಜ್ಞದಲ್ಲಿ ಒಂದು ಇತಿಹಾಸವನ್ನೇ ಹೇಳಿದ್ರಂತೆ ಅವರು. ಧರ್ಮರಾಯ ತನ್ನ ಕಣ್ಣು ಮುಂದೆಯೇ ಶ್ರೀಕೃಷ್ಣನಿಂದ ಸಂಹರಿಸಲ್ಪಟ್ಟಂತಹ ಆ ಚೇದಿರಾಜನಾದ ಶಿಶುಪಾಲ ಎಲ್ಲರೂ ನೋಡ್ತಾ ಇರುವ ಹಾಗೇನೆ ಭಗವಂತನಾದ ಶ್ರೀಕೃಷ್ಣನಲ್ಲಿ ಲೀಲವನ್ನು ಹೊಂದಿದ್ದಂತೆ. ಈತ ಆಶ್ಚರ್ಯಕರವಾದಂಥ ಒಂದು ಘಟನೆ ನಡೆಯಿತು. ಈ ಘಟನೆಯಿಂದ ಅವನು ಅತೀ ಆಶ್ಚರ್ಯವನ್ನು ಹೊಂದಿದವನಾಗಿ ಆ ಯಜ್ಞ ಮಂಟಪದಲ್ಲಿ ದೊಡ್ಡ ದೊಡ್ಡ ಋಷಿಗಳಿಂದ, ಮಹಾ ಋಷಿಗಳಿಂದ ತುಂಬಿದಂಥ ಆ ಸಭೆಯಲ್ಲೇ ಕುಳಿತಿದ್ದ ಆ ನಾರದರನ್ನು ಪ್ರಶ್ನೆ ಮಾಡಿದಂತೆ. ಆ ಯುಧಿಷ್ಠಿರ ಉವಾಚ ಅಹೋ ಅತ್ಯದ್ಭುತಂ ಏತದೇ ದುರ್ಲಭೈಕಾಂತಿನಾಮಪಿ ವಾಸುದೇವೇ ಪರೇ ಪ್ರಾಪ್ತಿ ಚಂಚಲಿಪಿಜಗನ. ಈ ರೀತಿಯಾಗಿ ಭಗವಂತನಲ್ಲೇ ಹೋಗಿ ಸೇರಿ ಹೋಗೋದು ಅನನ್ಯ ಭಕ್ತರಿಗೂ ಬಹಳ ಕಷ್ಟವಾಗಿರುವಂಥದ್ದು. ಹಾಗಿರುವಾಗ ಆ ಭಗವಂತನಲ್ಲಿ ಬಹಳ ದ್ವೇಷವನ್ನೇ ಮಾಡ್ತಾ ಇದ್ದಂತಹ ಶಿಶುಪಾಲನಿಗೆ ಈ ರೀತಿಯಾದಂಥ ಸದ್ಗತಿ ಹೇಗೆ ಸಿಕ್ತು? ಅದಕ್ಕೆ ನಾರದ ಮುನಿಗಳು ಹೇಳ್ತಾರೆ, ಇದರ ರಹಸ್ಯವನ್ನು ನಾವೆಲ್ಲರೂ ಕೇಳಲು ಇಷ್ಟಪಡುತ್ತೇವೆ ಅಂತ ಕೇಳಿದಾಗ ಈ ಅದ್ಭುತವಾದಂಥ ಘಟನೆಯ ರಹಸ್ಯವನ್ನು ತಿಳಿಸುವ ಕೃಪೆ ಮಾಡು ಎಂಬುದಾಗಿ ಆ ಧರ್ಮರಾಜ ಶುಕಮಹರ್ಷಿಗಳನ್ನು ಕೇಳಿದ. ಆಗ ಶುಕಮಹರ್ಷಿಗಳು ಹೇಳ್ತಾರೆ, ಬಹಳ ಪ್ರಸನ್ನಚಿತ್ತರಾಗಿ ಧರ್ಮರಾಜನನ್ನು ಕುರಿತು ತುಂಬಿದ ಸಭೆಯಲ್ಲಿ ಎಲ್ಲರೂ ಕೇಳುತ್ತಿರುವಂತೆ ಈ ಕಥೆಯನ್ನು ನಿರೂಪಿಸುತ್ತಾರೆ. ಅವರು ಅವಾಗ ನಾರದರು ಹೇಳ್ತಾರೆ, ಏವಂ ಕೃಷ್ಣೇ ಭಗವತಿ ಮಾಯಾಮಯ ಈಶ್ವರೇ ವೈರೇಣ ಭೂತಪಾಪ್ಮಾನಕಾತಂ ಮಹಾಪುರುಷಂ ಚಿಂತೆಯ. ಹೀಗೆ ಮನುಷ್ಯನಂತೆ ಕಂಡುಬರ್ತಕ್ಕಂಥ ಆ ಸರ್ವಶಕ್ತನಾದ ಭಗವಂತನಲ್ಲಿ ವೈರಭಾವದಿಂದ ನಿರಂತರ ಅವನನ್ನೇ ಚಿಂತಿಸುತ್ತಾ ಚಿಂತಿಸುತ್ತಾ ಪಾಪರಹಿತನಾಗಿರ್ತಕ್ಕಂಥ ಅವನನ್ನೇ ಪಡೆದುಕೊಳ್ಳುವರು ಒಬ್ಬರಲ್ಲ, ಅನೇಕ ಮನುಷ್ಯರು ಅವನನ್ನೇ ಹೊಂದುತ್ತಾರೆ. ಅವರುಗಳು ಯಾರು ಮತ್ತು ಹೇಗೆ ಮುಕ್ತಿಯನ್ನು ಪಡೆದರು ಎಂಬುದನ್ನು ಹೇಳ್ತಾರೆ. ಕಾಮಾದ್ವೇಷ ಹಾಗೆ ಪಡೀತಾರೆ. ಅಲ್ಲಿ ಭಗವಂತನನ್ನು ಪಡೆಯೋದಕ್ಕೆ ಬೇಕಾದಷ್ಟು ರೀತಿಗಳಿದೆ. ಕಾಮಾದ್ವೇಷ ಭಯಾಸ್ತ್ಯೇಗ ಯಥಾ ಭಕ್ತೇಶ್ವರೇ ಮನಃ ಆವೇಶಸಕಲಂ ಜಿತ್ವಾ ಭಗವತ್ತದ್ಗತಿಂ ಗತಾಗ ಗೋಪ್ಯಗ ಕಾಮಾತ್ ಭಯಾತ್ ಕಂಸೋ ದ್ವೇಷಾಚೈಷಾದಯೋ ನೃಪಾಗ ಸಂಬಂಧಾದೃಷ್ಟಯಃ ಸ್ನೇಹಾದ್ ಯೂಯಂ ಭಕ್ತ್ಯಾ ವಯಂ ವಿಭೋ. ಅವರು ಹೇಳ್ತಾರೆ, ಯಾರ್ಯಾರು ಹೊಂದಿದ್ರು, ಹೇಗೆ ಹೊಂದಿದ್ರು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆ ಗೋಪಿಯರು ಭಗವಂತನ ತೀವ್ರವಾದಂಥ ಕಾಮದಿಂದ, ಅರ್ಥಾತ್ ಕಾಮ ಅಂತ ಹೇಳಿದರೆ ಪ್ರೇಮ, ಆ ಪ್ರೇಮದಿಂದ ಹೊಂದಿದ್ರಂತೆ ಅವರು, ಆ ಗೋಪಿಗಳು. ಮತ್ತು ಕಂಸ ಬಹಳ ಭಯದಿಂದ, ಕೃಷ್ಣನ ಭಯ ಯಾವಾಗಲೂ ಕೃಷ್ಣನ ಜ್ಞಾನವೇ ಅವನಿಗೆ. ನಿದ್ದೆ ಮಾಡಿದರೆ, ಮಲಗಿದರೆ, ಕೂತರೆ ಯಾವಾಗಲೂ ಕಂಸ ಕೃಷ್ಣ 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 ಅಂತ ಅವನ ಧ್ಯಾನದಲ್ಲೇ ಇದ್ದು ಭಯದಿಂದ ಪಡೆದಂತೆ ಅವನು. ಶಿಶುಪಾಲ ಇದ್ದಾನಲ್ಲ, ಅವನು ದ್ವೇಷದಿಂದ ಯಾವಾಗಲೂ ಕೃಷ್ಣನ ದ್ವೇಷವನ್ನೇ ಮಾಡ್ತಾ ಇದ್ದ. ಎಲ್ಲೆಲ್ಲಿ ಹೋದ್ರು, ಯಾರ ಹತ್ರ ಹೋದ್ರು ಕೃಷ್ಣನ ದ್ವೇಷ ಮಾಡ್ತಾ ಇದ್ದ. ಹೀಗೆ ಹೊಂದಿದ್ರಂತೆ ಅವರು. ಆಮೇಲೆ ನೀರುಗಳೆಲ್ಲ ಏನಾಗಿದೆ ಅಂತ ಧರ್ಮರಾಜ ಹೇಳ್ತಾರೆ, ನೀರುಗಳು ಆ ಕೃಷ್ಣನನ್ನು ಸ್ನೇಹದಿಂದ ಹೊಂದಿದ್ದೀರಿ. ಬಹಳ ವಿಶ್ವಾಸ ಇದೆ ನಿಮ್ಗೆ ಅವನ ಬಗ್ಗೆ. ಸ್ನೇಹದಲ್ಲಿ ಬಹಳ ಸ್ನೇಹದಿಂದ ಭಗವಂತನ ಒಂದು ರೂಪ ತಿನ್ನೋ ಹಾಗೆ ಸ್ನೇಹದ ಭಾವನೆಯನ್ನು ಹೊಂದಿ ನೀವು ಅವನು ಹೊಂದಿದ್ದೀರಿ. ಮತ್ತು ನಾವು ಆಮೇಲೆ ವಯ ವೇದ್ಯಂ ವಾಸ್ತವಸ್ತವಸ್ತು ಯುಗಲಂ ತಾಪತ್ರಯೋನ್ಮೂಲನಂ ಶ್ರೀಮದ್ಭಾಗವತೆ ಪರಾಧಿಕೃತೆ ಕಿಂ ವಾ ಪರೈರೀಶ್ವರಃ ಸತ್ಯೋ ಮೃತ್ಯವತೋ ಪರೈರೀಶ್ವರಃ ಸತ್ಯೋ ಮೃತ್ಯವರ್ತತೆ ಜಗದಿ ವಿಶ್ವಸ್ಯೋ ವಿಕ್ಷಣಾತ್ ನಿಗಮಕಲ್ಪತರೋಗಲಿತಂ ಫಲಂ ಸುಖಮುದಾರವದತ್ತಪದಯುಕ್ತಂ ಪಿಬತ ಭಾಗವತಂ ರಸಮಾಲಯಂ ಮುಕುರಗೋರಸಿಕಾಪುರಾಪುರಾಗ ಯಂ ಪ್ರವ್ರಜन्तಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರಕಾರುಗಾವ ಪುತ್ರೇತಿ ಸಂವೇದಯಾ ತರವೋ ವಿನೇತು तं ಸರ್ವಭೂತಹೃದಯಂ ಮುನಿಮಾನತೋऽಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ನಮಃ ಪಂಕಜನಾಭಾಯ ನಮಃ ಪಂಕಜಮಾಲಿನೇ ನಮಃ ಪಂಕಜನೇತ್ರಾಯ ನಮಸ್ತೆ ಪಂಕಜಾಂಘ್ರಯೇ. ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಮಾಮೂಲಾಗಿ ನರಸಿಂಹ ಅವತಾರದ ಕಥೆಯನ್ನು ಭಕ್ತನಾಗಿರ್ತಕ್ಕಂಥ ಪ್ರಹ್ಲಾದನನ್ನು ಕಾಪಾಡೋ ವಿಷಯ. ಇದಕ್ಕೆ ಈ ಶ್ರೀಮಂತ್ರ ಮಾಡೋ ಉದ್ದೇಶ, ನಾವುಗಳು ಈ ಶ್ರೀಯಪತಿಯಾಗಿರ್ತಕ್ಕಂಥ ಶ್ರೀಮನ್ನಾರಾಯಣ ಏನು ಮಾಡ್ತಾನೆ, ನಮ್ಮಗಳನ್ನು ಉದ್ಧಾರ ಮಾಡೋದಕ್ಕೋಸ್ಕರ ಅವತಾರ ಮಾಡ್ತಾನಂತೆ. ಭಗವಂತ ಬರೋದಕ್ಕೆ ಅವತಾರ ಅಂತ ಹೇಳಿದ್ವಿ. ನಮಗೆ ಹುಟ್ಟು ಸಾವು, ನಾವು ಕರ್ಮದಿಂದ ಹುಟ್ಟುತ್ತೀವಿ, ಅವನು ಕರ್ಮದಿಂದ ಅವತಾರವನ್ನು ಮಾಡೋದು. ನಮಗೆಲ್ಲ ಉದ್ಧಾರ ಮಾಡೋದಕ್ಕೋಸ್ಕರ ಬರ್ತಾನೆ. ಅವನು ಕರ್ಮ ಮಾಡಿ ಹುಟ್ಟುವುದಿಲ್ಲ. ನಾವೆಲ್ಲ ಸಂಸಾರಿಗಳಾಗಿರ್ತಕ್ಕಂಥ ನಾವೆಲ್ಲ ಒಂದು ಹಳ್ಳದಲ್ಲಿ ಬಿದ್ದುಬಿಟ್ಟಿದ್ದೀವಿ. ಆ ಹಳ್ಳದಿಂದ ಎತ್ತೋದಕ್ಕೆ ಆಗ್ತಾ ಇಲ್ಲ. ಎಷ್ಟು ಸಾಧ್ಯ ಆದರೂ ಕೈಲೇರಿ ಎಷ್ಟು ಎತ್ತೋದಕ್ಕೆ ಪ್ರಯತ್ನ ಪಡ್ಬೋದು ಅಷ್ಟು ಮಾಡ್ತಾನೆ. ಆದರೆ ಅದು ಎತ್ತರದೇ ಇರುವುದರಿಂದ ಅವನೇ ಇಳಿದು ಬರ್ತಾನಂತೆ. ನಮ್ಮ ಆಳವಂದಾರು ಹೇಳ್ತಾರೆ, ಅಪರಾಧ ಸಹಸ್ರಭಾಜನಂ ಪತಿತಂ ಭೀಮ ಭವಾರ್ಣವೋದನೆ ಅಗತಿಂ ಶರಣಾಗತಂ ಹರೇ ಕೃಪಯಾ ಕೇವಲ ಮಾತ್ಮಕಾಕುರು ಅಂತ. ನಾವು ಎಷ್ಟು ಅಪರಾಧ ಮಾಡಿದ್ದೀವಿ ಅಂದರೆ ಲೆಕ್ಕ ಇಲ್ಲ, ಸಾವಿರಾರು ಲೆಕ್ಕ ಇಲ್ಲ. ಇದು ಸಾಧನ ಸಂಸಾರಕ್ಕೆ ಎಷ್ಟು ಮಾಡ್ತೀವಿ ಅಂತ ಗೊತ್ತಿಲ್ಲ. ಆ ಅಪರಾಧವನ್ನು ಮಾಡಿ ನಾವು ಸಮಯದಲ್ಲಿ ಈ ಸಂಸಾರಕ್ಕೆ ಬರ್ತಕ್ಕಂಥ ಇದರಲ್ಲಿ ಬಿದ್ದುಬಿಟ್ವಿ. ಹಾಗೂ ಕರ್ಮಾಧೀನವಾಗಿ ನಾವು ಹುಟ್ಟಿದ್ದೇವೆ. ನಾವು ಅವನು ನಮ್ಮನ್ನು ರಕ್ಷಿಸುವುದಕ್ಕೋಸ್ಕರ ಕೃಪೆಯಿಂದ ಈ ಭೂಮಿಗೆ ಬಂದು ಅವತರಿಸ್ತಾನಂತೆ ಅವನು. ನಾವುಗಳೆಲ್ಲರೂ ಅಸುರರು, ರಾಕ್ಷಸರು. ಯಾರು ಶಾಸ್ತ್ರವಿಧಿಯಾಗಿ ಯಾವ ಕರ್ಮವನ್ನು ಮಾಡೋದಕ್ಕೆ ಹೇಳಿದೆಯೋ ಅದನ್ನು ಯಾರು ಮಾಡಲ್ವೋ ಅವರೇ ರಾಕ್ಷಸರು. ಮತ್ತು ಈ ಶರೀರವನ್ನು ಕೊಟ್ಟಿದ್ದಾನೆ. ಈ ಶರೀರನೇ ಒಂದು ದೋಣಿ. ಇದನ್ನು ಈ ದೋಣಿಯನ್ನು ಹೇಗೆ ಹುಟ್ಟು ಹಾಕಿ ಸರಿಯಾಗಿ ನಡೆಸಬೇಕೋ, ನಡೆಸದೇ ಇದ್ದರೆ ಏನಾಗುತ್ತೆ, ಅದು ಮುಳುಗೋಗುತ್ತೆ. ಹಾಗೆಯೇ ನಾವುಗಳು ಸಹ ಈ ಶರೀರವನ್ನು ಸದುಪಯೋಗಪಡಿಸಿಕೊಂಡು ಆ ಸತ್ಪುರುಷರ ಸಹವಾಸದಲ್ಲಿದ್ದು ವೇದದಲ್ಲಿ ಶಾಸ್ತ್ರಗಳಲ್ಲಿ ಹೇಳಿರುವ ಹಾಗೆ ಕರ್ತವ್ಯಗಳನ್ನು ಮಾಡಿ ನಮ್ಮ ಜೀವನವನ್ನು ಸದುಪಯೋಗಪಡಿಸಿಕೊಳ್ಬೇಕು ಅಂತ ಹೇಳಿ ಹೇಳ್ತಾರೆ. ಒಂದು ವೇಳೆ ನಾವು ಹಾಗೆ ಇಲ್ಲದೆ ಹೋದರೆ ನಾವೇ ರಾಕ್ಷಸರು. ಒಂದ್ಸಲ ಏನಪ್ಪ ಆಯಿತು ಅಂತ ಹೇಳಿದರೆ, ಇದು ಮಾಮೂಲಾಗಿ ಗೊತ್ತಿರತಕ್ಕಂಥ ವಿಷಯ. ಪರೀಕ್ಷಿತ ಮಹಾರಾಜ ಪೂರ್ವಿಕರಾದಂಥ ಶುಕ ಮಹರ್ಷಿಗಳನ್ನು ಕೇಳಿದಂತೆ, ಭಗವಂತ ಸ್ವಭಾವದಿಂದ ಯಾರ ವಿಷಯದಲ್ಲೂ ಭೇದಭಾವವನ್ನು ಮಾಡೋದಿಲ್ಲ. ಸಮಸ್ತ ಪ್ರಾಣಿಗಳ ವಿಷಯದಲ್ಲಿಯೂ ಸಹ ಅವನು ಪ್ರಿಯವಾಗಿಯೂ ಮತ್ತು ಸಹೃದಯಿಯಾಗಿಯೂ ಆಗಿದ್ದಾನೆ. ಹೀಗಿದ್ದರೂ ಸಹ ಅವನು ಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಆಧಾರಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ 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 ಭಗವತೆ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ.
ಜನಾರ್ದನ ಅವರಿಂದ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಸನ್ನಿಧಿಗೆ ಬರಬೇಕು ಅಂತ ಹೇಳಿ ಪ್ರಾರ್ಥಿಸ್ತೀನಿ.
ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು.